ಬಾಳ್ ಸರ್ದಾರ್ ನೀನು. ಏಯಪ್ಪ, ಇವಾಗ ಹೇಳ್ತೇನೆ, ಇಲ್ಲೇ ಗುದ್ದಿ ಗುದ್ದಿ ಕೊಂದು ಬಿಡ್ಲೆ ನಾನು.
ಹೋಗ್ತೀನಿ ರತಿ, ಹೋಗ್ತೀನಿ. ನೀ ನನ್ನ ಬಾವಿ ಸತ್ಯ ಸಮಾಧಾನ ಮಾಡ್ಕೊಂಡು ಹೋಗ್ತೀನಿ.
ಏ ಮೂಳ, ಎಷ್ಟು ಸಲ ಹೇಳ್ಬೇಕು ನಿನಗ? ನಾನ್ ನೋಡು, ನಿನ್ನ ಮಾಡ್ಕೊಂಡ ನಾನೇನ್ ಕಾಣ್ಲೋದಳ ಐತೇನೋ ನಿನ್ನ ಮಾರಿ ಮೇಲೆ ಕಳ. ನೀ ಹಿಂಗೆ ನನ್ನ ತಂಡಕ್ಕೆ ಬಂದಂದ್ರ ಆಮೇಲೆ ಹಿಡಿದು ನೀನು ಜಾರಿಸ್ಬಿಡ್ತೀನಿ ನೋಡು ಧೂಳನ.
ಏ ರತಿ, ಕಾಣಿಸಿ ಬಿಡ್ತೀನಿ ನಿನಗೊಂದು ಗತಿ. ಮಾಮ ಬಿಡುದಾರಿ, ಮುಗಿಸಿ ಬಿಡ್ತೀನಿ ಅವಳ ಕತಿ.
ಆಯ್ತು,
ಗೋವಿಂದ ಗೋವಿಂದ, ಏನು ರಾಯರೇ ಇದು ಎಲ್ಲ ನಿನ್ನ ಮುಂದೆ ಜಗಳ ಆಡ್ಕೊಂತ ನಿಂತ್ರ ನೋಡಿದ ಜನ ನಿನಗೆ ಏನಂದಾರ?
ಎಂಕಣ ಎಂಕಣ, ನಾನು ಏನು ಮಾಡಪ್ಪ ಯಪ್ಪ?
ಏನು ಮಾಡಕ್ ಹೋಗ್ಬೇಡ, ನಿಂತ ಲಾಪ್ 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 ಹೊಯ್ಕೋ.
ತಾಯಿ ಮಾವು ಸುಡುಗಾಡಿ ಹತ್ತು ದೌಡಿ ದೌಡಿ ಒಬ್ಬನ ಮಗಳು ಒಬ್ಬನ ಮಗಳು ಅಂತ ಸಲಿಗೆ ಕೊಟ್ಟಾಗ ಅಲ್ಲಿ ರಸ್ತೆಗ ನಿಂತು ನನಗ ಬಾಯಿ ಒಳಗ ಮಾತಾಡು. ಬಾಯಿ ಹೊತ್ತು ನೀನು ಮನೆಗೆ ನಿನ್ನ ಕಟ್ಟಾಕಿ ಬಿಸಿ ಎತ್ತೀನಿ ಬಾ.
ಶಬ್ಬಾಸ್ ಮಾಮ ಶಬ್ಬಾಸ್. ನಡಿ, ನಾವ್ ನೀರ್ ಕಾಕಿಡೋಣ. ರತಿ, ನೀ ಮನೆಗೆಂದ ಬಾ ಬೇಗ.
ನಿನ್ನ ಮಾರಿ ಬರೇ ಹೊರಗಾಯ್ತು ನಿನ್ನ ನಡೆ ವಾರ. ನಾವೆಷ್ಟು ಸಂಪೂರ್ಣ ಸಪೋರ್ಟ್ ಮಾಡಿದ್ರು ನನ್ನ ಮಗಳ ಸೋಸಕ್ಕಾಗತ್ತಲೇ ಅಪ್ಪ. ನಿನ್ನ ಕೈಯಿಂದ ನನ್ನ ಕರ್ಮ. ಏ ರತಿ, ನಡಿ, ಇವತ್ತು ಏನಾರಾಗಲಿ ಕಳಿಸೇ ಬಿಡ್ತೀನಿ ಕುಂಟನ ಕೈಲಿ ತಾಳಿ.
ಯಪ್ಪ, ಸುಮ್ನೆ ನನ್ ಕೈ ಬಿಡು. ನಾನು ಎಲ್ಲಿ ಬೇಕಾದಲ್ಲಿ ಈ ರೀತಿ ಹೋಗಿ ಬಲಾತ್ಕಾರದಿಂದ ನಾನು ಮದುವೆ ಮಾಡ್ಸಿದ್ರ ಏನ್ ಮಾಡ್ತೀನಿ ಗೊತ್ತೇನ? ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಮದುವೆ ಮಾಡಕತ್ತೆ ನಮ್ಮ ಅಪ್ಪ ಅಂತೇಳಿ.
ಹೇಳ್ತೀನಿ ನಡೆವ ನಡಿ. ನಿನ್ನ ಹಣದ ತಪ್ಪಿಗೆ ಕೋರ್ಟು ಕಚೇರಿ ಅಡ್ಡಾಡಬೇಕಲ್ಲವ. ನೀನಾರ ಏನು ಮಾಡಿದ್ದಿ? ಈಗ ನೀನ್ ವಯಸ್ಸು ಮೇಲೆ ಕಚೇರಿಗೆ ಕೋರ್ಟನ್ನು ನೀನ್ ಎಷ್ಟು ತಿರುಗಿಸ್ರು ನಾನು ತಿರುಪತಿ ಜೊತೆನೆ ನಿನ್ನ ಮದುವೆ ಮಾಡೋದು.
ತಡಿ ಗೋವಿಂದಪ್ಪ, ಸ್ವಲ್ಪ ತಡಿ. ನೀವು ಹಿಂಗ ಗುದ್ದಾಡ್ಕೊಂತ ಹೋದ್ರ ಸರಿ ಕಾಣೋದಿಲ್ಲ. ನಾನೆಲ್ಲ ನಿನ್ನ ಮಗಳಿಗೆ ಬುದ್ಧಿ ಹೇಳಿ ತಿರುಪತಿನ ಮದುವೆ ಒಪ್ಸ್ ಕಳಿಸ್ತೀನಿ. ನೀವು ನಡ್ರಿಯಪ್ಪ.
ಎಂಕಣ್ಣ ಅಷ್ಟ್ ಮಾಡಿ ಯಪ್ಪ, ಪುಣ್ಯ ಕಟ್ಗೆಪ್ಪ ಯಪ್ಪ.
ಆದ್ರ ಚಿಂತೆ ಬಿಟ್ಟು ಬಿಡು ಗೋವಿಂದಪ್ಪ.
ನಮಸ್ಕಾರಪ್ಪ ವೆಂಕಣ್ಣ, ನಾವೆಲ್ಲ ಬರ್ತೇವಪ್ಪ ಮಾಮ. ನಾವು ಬಂಗಾರ ತಾಯಿ ಸರ ಮಾಡ್ಸಕ ನಡಪ್ಪ.
ಜಲ್ದಿ.
ಚಿಡ್ದತ್ತರ ಯಾಕೆ ಹಿಂಗ್ ಕುಣಿಯಕತ್ತಿದಿ? ಬಂಗಾರ ತರ ತರ್ತಾರಂತ ನಿನ್ ಮದುವೆ ಮಾಡ್ಕೊಳ್ಳೋದು ಯಾರು ನಿನಗೆ ಬಾಯಿ?
ನಿನಗೆ ಯಾಕಪ್ಪ ವಿಚಾರ? ನನಗ ಬಿಡು ಆ ಭಾರ. ರಾಯರೇ, ನೀವು ನಡ್ರಿ ಇಲ್ಲಿಂದ.
ಮಾಮ, ವೆಂಕಣ್ಣ ಜವಾಬ್ದಾರಿ ತಗೋಣ ಅಂದ ಮೇಲೆ ಮುಗಿದೋತಿ. ಅವನ ಕೆಲಸ ಆಗತನ ಬಿಡೋದಿಲ್ಲ. ನಾವ್ ಇಲ್ಲಿಂದ ಮನೆಗೆ ಹೋಗೋಣ ನಡಿ.
ಆಯ್ತಾ ಬಾಯ್ ಅಂಕಣ, ನೀನ್ ಹೇಳ್ತಾರ ಮುಗಿಸಿ ಕಳ್ಸಲ್ಲ, ಜಲ್ದಿ ಮುಗಿಸಿ ಕಳ್ಸಪ್ಪ, ನಾವು ಬರ್ತೇವೆ.
ಓಯ್ ವೆಂಕಣ್ಣ, ಏನ್ ಮಾಡಕತ್ತಿ ನೀನು? ಅಲ್ಲ, ನೀ ನನ್ನ ಮದುವೆ ಆಗ್ತೀನಿ ಅಂತ ಹೇಳಿ ಅವ್ನು ನೋಡಿದ್ರ ಇಲ್ಲ ನಾನೆಲ್ಲ ಮದುವೆ ಆಗಕ್ ಒಪ್ಪಿಸ್ತೀನಿ ನಡ್ರಿ ಅಂತ ಹೇಳಿ ಕಳ್ಸಿದಿ. ಅಂದ್ರೆ ಏನ್ ಮಾಡ್ಬೇಕಂತ ಮಾಡಿದಿ? ಏನ್ ನಿನ್ನ ಸುದ್ದಿ?
ಇದಕ್ಕ ನೋಡ್ ನಿನಗ ದಡ್ಡಿ ಅನ್ನೋದು. ನೀ ನನ್ನ ಕೈ ತಪ್ಪಿ ಹೋಗ್ತಾಳಂತ ತಿಳಿದು ನಾನು ಈ ಐಡಿಯಾ ಮಾಡಿದ್ದೆ. ನೋಡು ರತಿ, ಹೀಗೆ ನಿಮ್ಮಪ್ಪಂತೂ ನಿನ್ನ ತಿರುಪತಿಗೆ ಕೊಟ್ಟು ಮದುವೆ ಮಾಡಬೇಕಂತ ಆಟ ಹಿಡ್ದನ. ಅವನು ಎಷ್ಟೊತ್ತಿದ್ರು ನಿನ್ನನ್ನೇ ಮದುವೆ ಆಗಬೇಕಂತ ಹಗಲು ರಾತ್ರಿ ಚಿಂತೆ ಮಾಡಕತ್ತೇನ. ಇಂಥ ಪರಿಸ್ಥಿತಿಯೊಳಗ ನೀನ್ ಒಬ್ಬಳೆ ಅವರಿಬ್ಬರಿಗೆ ಅದರಾಗಿ ಬಿಟ್ರ ಗ್ಯಾರಂಟಿ ಏನಾರ ಮಾಡಿ ನಿನಗ ಮದುವೆ ಮಾಡಿಬಿಡ್ತಾರ ನೋಡು ಮತ್ತ.
ಹಾಗಂತ ಕರೀನ ಅವ್ರಿಗೆ ಹೇಳಿ ಅವ್ರ ಕಡೆಗೆ ನನ್ನ ತಲೆ ಮೇಲೆ ಅಕ್ಷತೆ ಕಾಳು ಹಾಕಿಸ್ಬೇಕಂತ ಮಾಡಿದೇನು? ನೀನು ಈ ರೀತಿ ಮೋಸ ಮಾಡ್ದೆ ಅಂತ ಅನ್ಕೊಂಡಿರ್ಲಿಲ್ಲ.
ಯಾಕ
ಈಗ ನೀನೇ ನನ್ನ ಕೈ ಬಿಟ್ಟೆ ಅಂದ್ಮೇಲೆ ನಾನು ಬದುಕಿರೋದೇ ವ್ಯರ್ಥ. ನಾ ಯಾವ್ದಾದ್ರು ಕೆರೆನಾರು ಬಾವಿನಾರು ಬಿದ್ದು ಸತ್ತೋಗ್ಬಿಡ್ತೀನಿ.
ಯಾಕೆ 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 ಏನಾಯ್ತು ನಿನಗ?
ಇನ್ನು ಏನ್ ಆಗ್ಬೇಕು? ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟು ಅವ್ರ ಕಡೆಗೆ ತಾಳಿ ಕಟ್ಟಿಸಿ ನೀ ನನ್ನ ಕೈ ಕೊಟ್ಟು ಓಡಬೇಕಂತ ಮಾಡಿದೆ ನೀನು.
ಹುಚ್ಚಿ, ಇಲ್ಲೇ ನೋಡಲಿ ನೀ ತಪ್ಪು ತಿಳ್ಕೊಂಡಿದ್ದ.
ನೀನೇ ಹೇಳು.
ನೀ ನನ್ನ ಕೈ ತಪ್ಪಿ ಹೋಗ್ತಾಳಂತ ತಿಳಿದು ನಾನು ಈ ಐಡಿಯಾ ಮಾಡಿದ್ದು. ನೋಡು ರತಿ, ಈಗ ನಾನಿನ್ನ ಮದುವೆ ಆಗಬೇಕಂದ್ರ ಈ ಊರು ಬಿಡ್ಬೇಕು, ಇಲ್ಲ ಪೆದ್ದಮ್ಮನ ಗುಡಿ ಬಿಡ್ಬೇಕು. ಈ ಕನಿಷ್ಠ ಒಂದು ತಿಂಗಳ ಪ್ರಯತ್ನ ಮಾಡಬೇಕು.
ನೋಡು ನೀನು.
ಇಷ್ಟೆಲ್ಲ ಆದವರೆವ ನಿಮ್ಮಪ್ಪ ನಿನ್ನ ಸುಮ್ಮನೆ ಬಿಡಲ್ಲಂತ ತಿಳಿದ ನಾನೊಂದು ಒಳ್ಳೆ ಉಪಾಯ ಹುಡುಕಿದ್ದೆ. ನೀ ಸ್ವಲ್ಪ ದಿನ ನಾ ಹೇಳ್ದಂಗ ನಾಟಕ ಮಾಡ, ನಾಟಕ ಮುಂದಿನ ಆಟ ನೋಡ.
ಅಯ್ಯೋ, ನಿನ್ಗೋಸ್ಕರ ನನ್ನ ಪ್ರಾಣ ಕೊಡಕ್ಕೂ ಸಿದ್ಧ ಇದ್ದೇನೆ. ಅದು ಯಾವ ನಾಟಕ ಅಂತ ಬಾಯ್ ಬಿಟ್ಟಾದ್ರೂ ಹೇಳಿ ಮಾಡ್ತೀನಿ.
ನಂದು ಟ್ರಾನ್ಸ್ಫರ್ ಆರ್ಡರ್ ಬರುವವರೆಗೂ ನೀನ್ ಆ ಲೋಫರ್ನ ಪ್ರೀತಿಸ್ದಂಗ ನಾಟಕ ಮಾಡು. ಅವ್ರಿಗೆ ಅನುಮಾನ ಬರ್ಲಾರ್ದಂಗ ಆಕ್ಟಿಂಗ್ ಮಾಡ. ಆಮೇಲೆ ಕೊಡೋಣ ಕುಂಟಗ ಕೈ, ಹಾಕು ಮಾತಿಗೆ ಸಹಿ.
ಇಲ್ಲ, ಇದ್ರ ಯಾಕೋ ಮೋಸ ಮಾಡ್ತೇನೆ. ಅಯ್ಯೋ, ಕೆಲಸ ಮಾಡಕ್ ಯಾಕೋ ನನ್ ಕೈ ಗದ ಗದ ನಡಗಕತ್ತಾವು. ಹಂಗಲ್ಲ, ನೀನು ಪ್ರೀತಿ ಮಾಡೋ ತರ ಆಕ್ಟಿಂಗ್ ಮಾಡು ಅಂತ ಹೇಳಕತ್ತಿ. ಅಕಸ್ಮಾತ್ ಆಕ್ಟಿಂಗ್ ಮಾಡ್ತಾ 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 ಅದೇ ನಿಜ ಆಗ್ಬಿಟ್ರೆ ಮುಂದೆ ಪ್ರೀತಿನ ಒಳಗೋಲ್ಲ ಸಕಲವ.
ಆ ಮಟ್ಟಕ್ಕೆ ಮುಟ್ತಾನಂತ ಮಾಡಕ್ ಹೋಗಬೇಡ ಪ್ರೀತಿ. ಬರೀ ಮಾತು ಮಾರಿಯಿಂದ ಅವನ ಮರುಳು ಮಾಡ್ಕೊಂತ 3 ತಿಂಗಳ ಕಳಿ, ಆಮೇಲೆ ಕಟ್ತೀನಿ ನಿನ್ನ ಕೊರಳಿಗೆ ತಾಳಿ.
ಅಯ್ಯೋ, ಅಲ್ಲಿ ತನ ಏನ್ ಮಾಡ್ಲಿ, ಚಳಿ ಆಗಕತ್ತಲ್ಲ.
ಇಲ್ಲಿ ಐತಲ್ಲ ಈ ಕೊಳ್ಳೆ, ಸದಾ ಉರಿತದ ನಿನ್ನ ಬಳ್ಳಿ.
ಆಗಲ್ಲ ವೆಂಕಿ, ಇಲ್ಲೇ ಐತಂತ ದೂರ ನಿಂತ್ರೆ ಚಳಿ ಬಿಡುತ್ತನ್ನು. ಬಾ, ಟಚಿಂಗ್ ಟಚಿಂಗ್.
ವಾಡು.
ಎಲ್ಲಿ?
ಚುಟ್ಟು ಚುಟ್ಟು.
ನನಗಾಗಕತ್ತೈತಿ ಈಗ. ಅಯ್ಯೋ, ಇಲ್ಲೇ.
ಚುಟ್ಟು ಚುಟ್ಟು.
ಎಲ್ಲ ನುಗ್ಗತೈತಿ.
<laughs> ಬಲೆ ಎಣಿವಾಗಲೇ ಬೇಟೆ ಶರಣಾಗತಿ. ಹೋರಾಟ ಕಣಕ್ಕಿಳಿಯುವಾಗಲೇ ಜಯಕಾರದ ಕಹಳೆ. ಜ್ಯೋತಿ, ಹಳೆಯ ಕಣ್ಣುಗಳಿಗೆ ಹೊಸ ಚೈತನ್ಯ ನೀಡುವ ನಿನ್ನ ಸುಕೋಮಲ ಕಾಯಕಳೆ, ಚೈತ್ರ ಮಾಸದ ಚಿಗುರಿದ ಹಸಿರಲೆ, ಈ ಋತುರಾಜನಿಗದು ಮಧುಮೈತ್ರಿ ಮೇಲೆ ಕರೆಯಲು ಕೂಡಿ ಆಡುವನು ಕೆಲ ಕಾಲ ನಿನ್ನೊಂದಿಗೆ ಉಯ್ಯಾಲೆ. ಜ್ಯೋತಿ, ಈ ಶತ್ರುಘ್ನ ಗಳಿಸಿದ ತನ್ನ ಇಚ್ಛಾ ತೃಪ್ತಿಗೆ ವೆಚ್ಚಕ್ಕಾಗಿ ಗಳಿಸಿದ ಹಣ ಗಾಳಿಯಂತೆ ತೋರಿದರು ಖಾಲಿಯಾಗದು ಉಗ್ರಾಣ. ವಿಲಾಸಮಯ ಜೀವನದಲ್ಲಿ ವಿಹರಿಸು. ಈ ವರನಿಗೆ ಅನವಶ್ಯಕ ಪಾಣಿಬೇಡ.
ಶ್ರುತಿ, ನಿನಗೊಂದು ಗುಡ್ ನ್ಯೂಸ್.
ಏನದು?
ನೀನದನ್ನು ನೋಡಿದರೆ ನಿನಗಾಗುವ ಸಂತೋಷ ನಿನ್ನಿಂದಲೇ ತಡ್ಕೊಳಕ್ಕಾಗುವುದಿಲ್ಲ.
ಏನ ತಮಾಷೆ ಮಾಡ್ತಾ ಇದೀಯಾ? ಏನು ತೋರ್ಸು.
ಆಶ್ಚರ್ಯದೊಂದಿಗೆ ಆನಂದವನ್ನುಂಟು ಮಾಡುವ ಈ ಆಮಂತ್ರಣ ಪತ್ರಿಕೆಯನ್ನು ಹಿಂದೆ ನಿನ್ನ ಗೆಳತಿಯರಲ್ಲಿ ಕೊಟ್ಟು ಬಾ. ತಗೋ. ನಾನು ಬಂಧು ಮಿತ್ರರನ್ನು ಕರೆದುಕೊಂಡು ಕೊಟ್ಟು ಬರುತ್ತೇನೆ.
ಅಣ್ಣ, ಯಾರಿಗೆ ಬೇಕಾಗಿದೆ ಈ ಮದುವೆ?
ಶ್ರುತಿ,
ಹೌದಣ್ಣ, ಈ ಮದುವೆಗೆ ಏನು ಸಂಬಂಧ ಇಲ್ಲ. ಯಾರು ಕೇಳಿ ಮದುವೆ ನೀನು ತೀರ್ಮಾನ ಮಾಡ್ದೆ?
ಯಾವುದು ಕೇಳಬೇಕಾಗಿತ್ತು?
ಮದುವೆ ಆಗೋಣ ಅರ್ಥಾತ್ ನನ್ನನ್ನು
ಯಾಕೆ?
ಒಪ್ಪಿಗೆ ತೆಗೆದುಕೊಳ್ಳದೆ
ಅದನ್ನು ತಿಳಿದುಕೊಂಡೇ ಈ ನಾ ಕಾರ್ಯಕ್ಕೆ ಕೈ ಹಾಕಿದ್ದು. ಜ್ಯೋತಿ, ನಿನ್ನ ನಾಚಿಕೆ ನನಗೆ ಚೆನ್ನಾಗಿ ಗೊತ್ತು.
ಇಲ್ಲ ಇಲ್ಲ, ನೀ ನನಗೆ ಅನ್ಯಾಯ ಮಾಡ್ಬಿಟ್ಟೆ. ಸತ್ಯವಾಗಿ ಸಂಕೇತಕ್ಕೂ ನನಗೆ ಯಾವ ಸಂಬಂಧವೇ ಇಲ್ಲ. ದಯವಿಟ್ಟು ನನ್ನ ಅರ್ಥ ಮಾಡಿಕೊಳ್ಳ, ನನ್ನ ಅರ್ಥ ಮಾಡಿಕೊ.
ಅಂದ್ರೆ ನೀನು ಸಂಕೇತನ ಪ್ರೀತಿಸೋದು ಸುಳ್ಳೆ, ಅಥವಾ ಪ್ರೀತಿಗಾಗಿ ಒಬ್ರು ತಾಳಿಗಾಗಿ ಮತ್ತೊಬ್ರು ಎಂಬ ನಿನ್ನ
ಅಣ್ಣ, ಛೀ! ಒಡ ಹುಟ್ಟಿದ ತಂಗಿಯ ಬಗ್ಗೆ ಎಷ್ಟು ರೂಢಿಯಾಗಿ ಮಾತಾಡ್ತಿದೆಯಲ್ಲ, ನಾಚಿಕೆ ಆಗುದಿಲ್ಲ ನಿನಗೆ?
ಮುಚ್ಚು ಬಾಯಿ. ನೀನು ಸಂಕೇತನ ಪ್ರೀತಿಸ್ತಾ ಇರೋದು, ಅವನನ್ನು ಮದುವೆ ಮಾಡಿಕೊಂಡು ಮನಸ್ಸು ಮಾಡಿರೋದು ನನಗೆ ಗೊತ್ತಿಲ್ಲವನ್ನು ತಿಳಿದುಕೊಂಡೆಯಾ? ಅದನ್ನೆಲ್ಲ ಅರಿತೆ ಈ ಮದುವೆ ನನ್ನಿಂದ ನಡೆಯಲೆಂದು ಆಕಾಂಕ್ಷೆಯಿಂದ ನನ್ನ ಮತ್ತೆ ತಪ್ಪೇ ಇದೆ.
ಅಣ್ಣ, ಬೆಳಗ್ಗೆ ತಿಳಿದು ಹಾಲೆಂದು ತಿಳಿದು ನಾನು ತುಂಬಾನೇ ತಪ್ಪು ಮಾಡಿಬಿಟ್ಟೆ. ನಾನು ತುಂಬಾನೇ ತಪ್ಪು ಮಾಡಿಬಿಟ್ಟೆ. ನಾನು ಅವರನ್ನು ಪ್ರೀತಿಸುವುದು ನಿಜ, ಮದುವೆ ಆಗ್ಬೇಕಂತ ನಿರ್ಧಾರ ಮಾಡಿದ್ದು ನಿಜ. ಆದ್ರೆ ಈ ವಿಷ ತುಂಬಿದ ಅವರ ಹೃದಯನ ಕಂಡು ಈ ನನ್ನ ಹೃದಯ ನುಚ್ಚು ನೂರಾಗಿದೆ. ನಾನು ನುಚ್ಚು ನೂರಾಗಿ ಹೋಗಿದೆ.
ಕಣ್ಣು ಕಿವಿಗಳನ್ನು ಮುಚ್ಚಿ ಪ್ರೀತಿಸಿ ಈಗ ಕಣ್ಣೀರು ಸುರಿಸೋದು ಯಾವ ಅರ್ಥವಿಲ್ಲ ಶ್ರುತಿ.
ಅಂದರೆ ನಿನ್ನ ಮಾತು, ನಾನು ಸಂಕೇತನ ಮದುವೆ ಆಗ್ಬೇಕಂತ ನಿನ್ನ ತೀರ್ಮಾನವೇ?
ಅಲ್ಲ ಆರ್ಯ, ಮನೆತನದ ಘನತೆ ಗೌರವ ಕಾಪಾಡಿಕೊಂಡು ಹೋಗೋದು ಹಿರಿಯರ ಕರ್ತವ್ಯ. ನೋಡು ಶ್ರುತಿ, ಅರಿತೋ ಅರಿಯದೋ ಮಾಡಿದ ತಪ್ಪು ಅದು ತಪ್ಪೆ.
ಅಣ್ಣ, ಮದುವೆ ಅಂದ್ರೆ ಪರಸ್ಪರ ಎರಡು ಹೃದಯಗಳು ಮನಸ್ಸು ಒಪ್ಪಿ ಮದುವೆ ಆಗ್ಬೇಕು.
ಆದ್ರೆ ಈ ನನ್ನ ಹೃದಯದಿಂದ ಅವರು ನನಗೆ ದೂರವಾಗಿದ್ದಾರೆ, ದೂರವಾಗಿದ್ದಾರೆ. ದಯವಿಟ್ಟು ನನ್ನ ಮಾತು ನನ್ನ ನಿನ್ನ ಕಾಲು ಬಿದ್ದು ಬೇಡಿಕೊಳ್ಳುತ್ತೇನೆ.
ಶ್ರುತಿ, ನಿನ್ನ ಪ್ರೀತಿ ಪ್ರೇಮದಿಂದ ದಿನವೊಬ್ಬರು ದೂರವಾಗಬಹುದು, ದಿನವೊಬ್ಬರು ಹತ್ತಿರವೂ ಆಗಬಹುದು. ಹಾಗಂತ ನೀ ಹೇಳಿದಂತೆ ಕುಣಿಯಲು ನನಗಿಂತ ಕಿರಿಯವನಲ್ಲ.
ಅಂದ್ರೆ ಹಿರಿಯನಾದ ಮಾತ್ರಕ್ಕೆ ನೀನು ಹೇಳಿದಂತೆ ನಾನು ಕೇಳಬೇಕೆ? ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ಮದುವೆ ಅಂದ್ರೆ ನನ್ನ ತೀರ್ಮಾನ.
ದಿನಕ್ಕೊಬ್ಬರು ಆಯ್ಕೆ ಮಾಡುವ ನವ್ಯಾಕೆ ವೇಸ್ಟ್ ಪಟ್ಟು ಬಂದ ದೊಡ್ಡಕ್ಕೆ ಯಾವ ಕಾರಣಕ್ಕೂ ಈ ಮದುವೆ ಎಚ್ಚರಿಕೆ.
ಒಡಹುಟ್ಟಿದ ತಂಗಿಯ ಬಗ್ಗೆ ಅರ್ಥ ಮಾಡಿಕೊಳ್ಳದ ನೀನೊಬ್ಬ ನೀಚ ಅಣ್ಣ. ಒಂದಾಗಿ ಅವರಿಬ್ಬರು ಆಟ ಆಡ್ತಿದ್ದಾರೆ. ಅದು ಕಣ್ಣಾರ ಕಂಡು ನಾನು ಅವರನ್ನು ಮದುವೆ ಆಗಬೇಕೆ? ಇಲ್ಲ, ಸತ್ತು ನಾನು ಅವರನ್ನು ಮದುವೆ ಆಗಲ್ಲ, ನಾನು ಮದುವೆ ಆಗಲ್ಲ.
ಮಾನ ಮರ್ಯಾದೆ ಪ್ರಶ್ನೆ ಎದುರು ಬಂದಾಗ ನಿನ್ನ ಪ್ರಾಣ ಕಾಪಾಡುವ ಕಾರುಣ್ಯ ಕಾಣೆಯಾಗುತ್ತದೆ. ಜಾಣೆಯಾಗಿ ಹಸೆಮಣೆ ಈ ಮನೆತನಕ್ಕೆ ಬಡಿಯುವ ಕಪ್ಪು ಮನುಷ್ಯನ ಮೊದಲು ತಡೆಗಟ್ಟು.
ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲದ ಮಾತು. ನೀನು ಮದುವೆ ಮಾಡ್ಬೇಕಾದ್ರೆ ನನ್ನೊಂದಿಗೆಲ್ಲ ನನ್ನ ಹೆಣವನ್ನು ಸ್ವೀಕಾರ ಮಾಡಿಕೊಂಡು ಕೊಡ್ತೀನಿ.
ಏನ್ ರಾಜ್, ಎಷ್ಟು ಹುಡ್ಕಾಡ್ಬೇಕು ನಿನ್ನ?
ಇದೇನು ಸಂಕೇತ್?
ಮದುವೆ ಆಮಂತ್ರಣ ನಾಳೆ ಶುಕ್ರವಾರ ನನ್ ಮದುವೆ ಕಣೋ. ಶ್ರುತಿ ಜೊತೆ ನೀನು ತಪ್ಪದೆ ಬರ್ಬೇಕು.
ಖಂಡಿತ ಬರ್ತೀನಿ. ಇದೇನು?